ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈ ದಿನ ಬುಧವಾರ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ. ಪ್ರಾತಃ ಕಾಲ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ ಸಹ ಯಮಗಂಟ ಕಾಲವಿರುತ್ತೆ. ಇದನ್ನು ಬಿಟ್ಟರೆ ಮಿಕ್ಕಿದಂತಹ ಈ ಸಮಯಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಶಸ್ತವಾಗಿರುತ್ತೆ. ಯಮಗಂಟ ಕಾಲವನ್ನು ಬಿಟ್ಟು ರಾಹುಕಾಲವನ್ನು ಬಿಟ್ಟು ವ್ಯವಹಾರವನ್ನು ಮಾಡಿಕೊಳ್ಳಿ, ಅನುಕೂಲವಾಗುತ್ತೆ ಅಂತ ಹೇಳ್ತಾ ನೋಡಿ, ಈ ದಿನ ಮೇಷರಾಶಿಯವರಿಗೆ ನಿಮಗೆ ಸ್ವಲ್ಪ ಬುದ್ಧಿಯ ಮಾತುಗಳಲ್ಲಿ, ತಿಳುವಳಿಕೆಯ ಮಾತುಗಳಲ್ಲಿ, ಮಾತನಾಡುವಂತಹ ವಾಕ್ಯಗಳಲ್ಲಿ ವ್ಯತ್ಯಾಸವಿರುತ್ತೆ. ಕೈ ಹಾಕಿದ ಕೆಲಸದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ ಇರುತ್ತೆ. ಕೋಪದ ವಾತಾವರಣವು ನಿಮಗೆ ಜಾಸ್ತಿ ಇರುತ್ತೆ. ಯಾವುದನ್ನು ಮಾಡಿದ್ರೂ ಸಹ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡು ವ್ಯವಹಾರವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತೀರಿ. ಜಾಗ್ರತೆಯನ್ನು ವಹಿಸಿ. ಇಲ್ಲವಾದಲ್ಲಿ ಸ್ವಲ್ಪ ವ್ಯವಹಾರದಲ್ಲಿ ಕಿರಿಕಿರಿಗಳಾಗಿ ಮನಸ್ತಾಪಗಳಾಗಿ ಆಗುವಂಥ ಕೆಲಸಗಳಲ್ಲಿ ನಷ್ಟವನ್ನು ಅನುಭವಿಸುವಂತಹ ದಿನಗಳಾಗಬಹುದು. ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ ಅನುಕೂಲವಾಗುತ್ತೆ. ಅನಂತರದಲ್ಲಿ ನೋಡಿ, ಈ ದಿನ ವೃಷಭ ರಾಶಿಯವರಿಗೆ ಶುಭ ಕಾರ್ಯಗಳ ಚಿಂತನೆಯನ್ನು ಮಾಡ್ತೀರಿ. ಮನೆ ಕಟ್ಟುವಂತಹ ಒಳ್ಳೆಯ ಶುಭಯೋಗಗಳು ನಿಮ್ಮದಾಗಿರುತ್ತೆ. ಹೊಸ ಹೊಸ ವಸ್ತುಗಳ ಖರೀದಿಯ ಬಗ್ಗೆ ಚಿಂತನೆಯನ್ನು ಮಾಡ್ತೀರಿ. ಶುಭವಾಗಿರುವಂತಹ ದಿನ ಈ ದಿನ ನಿಮ್ಮದಾಗಿರುತ್ತೆ. ಮನಸ್ಸು ಬಹಳ ಪ್ರಶಾಂತವಾಗಿ ಆಹ್ಲಾದಕರವಾಗಿರುತ್ತೆ, ತುಂಬ ಪ್ರಶಸ್ತವಾಗಿರುತ್ತೆ. ಆದರೂ ಸಹ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹೋಗ್ಬೇಕಾದ್ರೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಒಂದು ನೂರು ನೂರು ಗ್ರಾಮ್ ಅರಿಶಿಣ ಕುಂಕುಮವನ್ನು ನಿಮಗಿರುವಂತಹ ಎಲ್ಲ ಅಕ್ಕಪಕ್ಕದಲ್ಲಿರುವಂತಹ ದೇವಿಯ ದೇವಸ್ಥಾನಕ್ಕೆ ದಾನ ಕೊಟ್ಟು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಅನಂತರದಲ್ಲಿ ಮಿಥುನ ರಾಶಿಯವರಿಗೆ ನಿಮಗೆ ವ್ಯವಹಾರವಾದಂತಹ ವಿಚಾರಗಳು ಚೆನ್ನಾಗಿದೆ. ಹೊಸ ಹೊಸ ಕೆಲಸಗಳ ಆಗಮನ ತುಂಬ ಚೆನ್ನಾಗಿದೆ. ಮತ್ತು ನಿಮ್ಮಲ್ಲಿ ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಕುಟುಂಬದಲ್ಲಿ ಹಿತವಾದಂತಹ ವಾತಾವರಣ, ಕೆಲಸ ಮಾಡುವಂತಹ ಜಾಗದಲ್ಲಿ ಒಳ್ಳೆಯ ತಾಳ್ಮೆಯ ಮಾತುಗಳು ಮತ್ತು ಪ್ರಶಂಸೆಯ ಮಾತುಗಳು ಇದೆಲ್ಲವೂ ಸಿಗುವಂತಹ ವಾತಾವರಣ ಮಿಥುನ ರಾಶಿಯವರಿಗಿರುತ್ತೆ, ತುಂಬ ಪ್ರಶಸ್ತವಾಗಿರುತ್ತೆ. ಮತ್ತು ಏನಾದರೂ ಪೂಜೆ ಮಾಡಬೇಕಾ ಗುರುಗಳೇ ಅಂತ ಅಂದರೆ, ನಿಮಗೆ ಅಧಿಪತಿಯಾದಂಥವನು ಬುಧಗ್ರಹ, ಬುಧಗ್ರಹ ಅನುಗ್ರಹ ಪಡ್ಕೋಬೇಕು ಅಂತಂದರೆ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅನುಕೂಲವಾಗುತ್ತೆ. ಮತ್ತು ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಶತ್ರುಗಳ ಕಾಟ ಇರುತ್ತೆ, ಬೇಸರದ ವಾತಾವರಣವೂ ಇರುತ್ತೆ, ಸ್ವಲ್ಪ ಕುಟುಂಬದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳು ಇರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಹಣಕಾಸಿನ ಅನುಕೂಲಗಳಿರುತ್ತೆ. ಅದನ್ನು ಒಳ್ಳೆ ಸಮಯಕ್ಕಾಗಿ, ಒಳ್ಳೆ ಸಂದರ್ಭಗಳಿಗಾಗಿ, ಒಳ್ಳೆ ಕೆಲಸಗಳಿಗಾಗಿ ಅದನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲವಾದಲ್ಲಿ ದುಂದು ವೆಚ್ಚಗಳಾಗುವಂತಹ ಸಂದರ್ಭಗಳು ನಿಮ್ಮದೇ ನಿಮಗೆ ಆಗುವಂತಹ ವಾತಾವರಣ ಇರುತ್ತೆ. ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಮತ್ತು ಸಿಂಹರಾಶಿಯವರಿಗೆ ಸ್ವಲ್ಪ ನಿಮಗೆ ದೃಷ್ಟಿದೋಷಗಳಿರುವಂತಹ ವಾತಾವರಣಗಳಿರುತ್ತೆ. ಯಾಕೆ ಅಂತಂದರೆ ಶನಿಯ ದೃಷ್ಟಿಯೇ ನಿಮ್ಮ ಮೇಲಿರುವಂಥದ್ದು, ದೃಷ್ಟಿಯ ವಾತಾವರಣಗಳಿರುತ್ತೆ. ವ್ಯವಹಾರದಲ್ಲಿ ಅಲ್ಪ ಅಲ್ಪ ಪ್ರಗತಿ ಇರುತ್ತೆ. ದೊಡ್ಡ ಮಟ್ಟದ ನಷ್ಟವೂ ಇಲ್ಲ, ದೊಡ್ಡ ಮಟ್ಟದ ಲಾಭವೂ ಇಲ್ಲ, ಅಲ್ಪ ಮಟ್ಟದ ಪ್ರಗತಿಯನ್ನು ಕಾಣುವಂಥದ್ದು. ಸ್ವಲ್ಪ ದೂರದ ಪ್ರಯಾಣದ ಚಿಂತನೆಯನ್ನು ಮಾಡ್ತಿರ್ತೀರಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೋಗುವಂಥ ಆಸಕ್ತರಾಗಿರ್ತೀರಿ. ಮತ್ತು ನಿಮ್ಮ ಗ್ರಾಮಗಳಿಗೆ, ನಿಮ್ಮ ನಿಮ್ಮ ಜನ್ಮ ಗ್ರಾಮಗಳಿಗೆ ಹೋಗುವಂತಹ ಸ್ವಲ್ಪ ಉತ್ಸಾಹಕರಾಗಿರ್ತೀರಿ. ಈ ದಿನ ಈ ರೀತಿಯಾದಂತಹ ವಾತಾವರಣ ಸಿಂಹರಾಶಿವರಿಗಿರುತ್ತೆ. ಸಿಂಹರಾಶಿಯವರಿಗೆ ಎಲ್ಲಿ ಸ್ವಲ್ಪ ನೆಗೆಟಿವ್ಸ್ ಪ್ರಾಬ್ಲಮ್ಸ್ಗಳಿರುತ್ತೆ, ಅದಕ್ಕೋಸ್ಕರವಾಗಿ ನೀವು ಸ್ವಲ್ಪ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಸೂರ್ಯನಿಗೆ ಒಂದು ನಮಸ್ಕಾರಾದಿಗಳನ್ನು ಮಾಡುವಂಥದ್ದು, ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಥವಾ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಅನಂತರದಲ್ಲಿ ಕನ್ಯಾ ರಾಶಿಯವರಿಗೆ ಪ್ರೀತಿಗೆ ಪಾತ್ರರಾದವರಂಥವರಿಂದಲೇ ನಿಮಗೆ ಸ್ವಲ್ಪ ವಂಚನೆ ಆಗುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ಸ್ವಲ್ಪ ನಿಮ್ಮನ್ನು ಕರೆಸಿ ನಿಮ್ಮನ್ನು ಹೊಗಳಿ ಅನಂತರದಲ್ಲಿ ಅವಮಾನಗಳನ್ನು ಮಾಡುವಂತಹ ವ್ಯಕ್ತಿಗಳಿರ್ತಾರೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ವ್ಯವಹಾರದಲ್ಲಿ ನೆಮ್ಮದಿಯಾದಂತಹ ವಾತಾವರಣ ಅಂತೂ ಇದೆ. ನಿಮ್ಮ ಏಳಿಗೆ, ನಿಮ್ಮ ಅನುಕೂಲ, ನಿಮ್ಮ ವ್ಯಕ್ತಿತ್ವವನ್ನು ನೋಡಿ ಸ್ವಲ್ಪ ಅಸೂಯೆ ಪಡುವಂಥವರು, ಅವಹೇಳನವಾಗಿ ಮಾತನಾಡುವಂಥವರು ಇರ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಗಳು ಬರೋದಿಲ್ಲ. ಆದರೂ ಸಹ ಸ್ವಲ್ಪ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಅನುಕೂಲವಾಗುತ್ತೆ. ಅನಂತರದಲ್ಲಿ ತುಲಾರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ, ಸುಸ್ತು, ಸಂಕಟದ ವಾತಾವರಣ, ಅದನ್ನು ಬಿಟ್ಟರೆ ಹಣಕಾಸಿನ ಸ್ವಲ್ಪ ಖರ್ಚು ಮತ್ತು ಸ್ವಲ್ಪ ಕಲಹ. ಅನಂತರದಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ, ಯಾವುದಾದ್ರು ವಿದ್ಯಾರ್ಥಿಗಳಿಗೆ ಸಾಧನೆ ಮಾಡುವಂತಹ ಚಿಂತನೆ, ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆಯಾಗುವಂತಹ ವಾತಾವರಣಗಳು, ಇದೆಲ್ಲವೂ ಸಹ ತುಲಾರಾಶಿಯವರಿಗಿರುತ್ತೆ. ಎಲ್ಲೆಲ್ಲಿ ಸಮಸ್ಯೆಗಳು ಜಾಸ್ತಿ ಇರುತ್ತೋ ಅದಕ್ಕೆ ಸಂಬಂಧಪಟ್ಟಂತಹ ರೀತಿಯಲ್ಲಿ ನಿಮಗೆ ಅಧಿಪತಿಯಾದಂಥವನೇ ಶುಕ್ರಗ್ರಹ. ಶುಕ್ರಗ್ರಹ ಆರಾಧನೆ ಮಾಡಬೇಕು ಅಂತ ಅಂದಾಗ ನಾವು ಶಿವನ ಪ್ರಾರ್ಥನೆ ಮಾಡಿಕೊಳ್ಬೇಕು. ಶಿವನ ಪ್ರಾರ್ಥನೆ ಮಾಡಿಕೊಂಡಾಗ ಅನುಕೂಲವಾಗುತ್ತೆ ತುಲಾರಾಶಿಯವರಿಗೆ.
ಅನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಶುಭ ಕಾರ್ಯಗಳ ಚಿಂತನೆ ಮಾಡುವಂಥ ಶುಭಯೋಗ, ಮತ್ತು ಪುತ್ರರಿಂದ ಒಂದು ಸಂತಸದ ಮಾತುಗಳಾಡುವಂಥದ್ದು, ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ, ಹಣಕಾಸಿನ ಒಳ್ಳೆಯ ಅನುಕೂಲ, ಕೈಹಾಕಿದ ಕೆಲಸಗಳಲ್ಲಿ ಪ್ರಗತಿ, ಧನ ಆಗಮನವಾಗುವಂತಹ ಶುಭಯೋಗ ಧನುಸ್ ವೃಶ್ಚಿಕ ರಾಶಿಯವರಿಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಅಧಿಪತಿಯಾದಂಥವನು ಕುಜಗ್ರಹ. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಇನ್ನೂ ದೊಡ್ಡ ಮಟ್ಟದ ಲಾಭ ಸಿಗುವಂಥ ಅನುಗ್ರಹ ನಿಮ್ಮದಾಗುತ್ತೆ. ಅನಂತರದಲ್ಲಿ ಧನುಸ್ಸು ರಾಶಿಯವರೆಗೆ ಮಕ್ಕಳಲ್ಲಿ ಸಂತಸದ ವಾತಾವರಣ, ಓದುವಂತಹ ಮಕ್ಕಳಿಗೆ ಒಳ್ಳೆಯ ಜ್ಞಾಪಕ ಶಕ್ತಿ, ಮತ್ತು ಸಂತಸದಿಂದ ಕಾಲ ಕಳೆಯುವಂಥದ್ದು, ಕುಟುಂಬದಲ್ಲಿ ಒಂದು ಹಿತವಾದಂತಹ ವಾತಾವರಣ, ಮತ್ತು ಪ್ರೀತಿ ಪಾತ್ರರ ಆಗಮನವಾಗುವಂಥ ಶುಭಯೋಗ, ವ್ಯವಹಾರದಲ್ಲಿ ಅನುಕೂಲ, ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುವಂತಹ ಒಳ್ಳೆಯ ದಿನ ಧನುಸ್ಸು ರಾಶಿಯವರಿಗಾಗಿರುತ್ತೆ. ಧನುಸ್ಸು ರಾಶಿಯವರು ಗುರುವಿನ ಆರಾಧನೆ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ ಅನುಕೂಲವಾಗುತ್ತೆ. ಅನಂತರದಲ್ಲಿ ಮಕರ ರಾಶಿಯವರಿಗೆ ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಕೈ ಹಾಕಿದ ಕೆಲಸದಲ್ಲಿ ಅಲ್ಪ ಪ್ರಗತಿ ಸಿಗುತ್ತೆ. ಮತ್ತು ಸ್ವಲ್ಪ ಮಾಡುವಂಥ ಕೆಲಸದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಸಣ್ಣ ಸಣ್ಣ ಕಿರಿಕಿಗಳು ಕಿರಿಕಿರಿ ಆಗುವಂತಹ ವಾತಾವರಣಗಳಿರುತ್ತೆ. ಆದರೂ ಸಹ ನಿಮ್ಮ ದೃಢವಾದಂತಹ ನಿರ್ಧಾರ, ಎಲ್ಲವನ್ನು ನಿಭಾಯಿಸುವಂತಹ ಚಾಕುಚಕ್ಯತೆ ನಿಮ್ಮದಾಗಿರುತ್ತೆ. ಯಾವುದೇ ಸಮಸ್ಯೆಗಳು ಬಂದರೂ ಅದನ್ನು ಸಲೀಸಾಗಿ ನಿಭಾಯಿಸುವಂತಹ ವಾತಾವರಣ ನಿಮ್ಮಲ್ಲಿ ಕೂಡಿರುತ್ತೆ, ನಿಮ್ಮಲ್ಲಿ ಆ ಬೆಳವಣಿಗೆ ಬೆಳೆದಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಆದರೆ ಸಣ್ಣ ಪುಟ್ಟ ಕಿರಿಕಿಗಳು ಇವೆಲ್ಲವೂ ಸಹ ಇರೋದ್ರಿಂದ ಸ್ವಲ್ಪ ಅದಕ್ಕೆ ನಾವು ಮುಕ್ತಿ ಸಿಗಬೇಕು ಅಂತ ಅಂದಾಗ ಸ್ವಲ್ಪ ಶನಿಮಾತ್ಮನ ಪ್ರಾರ್ಥನೆ ಮಾಡ್ಕೊಳ್ಳಿ. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ದೀಪದ ಎಣ್ಣೆಯನ್ನು ದಾನ ಕೊಟ್ಟು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಅನಂತರದಲ್ಲಿ ಕುಂಭರಾಶಿಯವರಿಗೆ ಆತುರದ ನಿರ್ಧಾರಗಳಿಂದ ಸ್ವಲ್ಪ ನಷ್ಟದ ವಾತಾವರಣ ನಿಮ್ಮದಾಗಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ವ್ಯವಹಾರದಲ್ಲಿ ಸ್ವಲ್ಪ ಬೇಸರದಿಂದ ನೀವು ಇರ್ತೀರಿ, ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ತಾಳ್ಮೆಯನ್ನು ಕಳ್ಕೊಂಡು ವ್ಯವಹಾರವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ಬಂದರೂ ದೀರ್ಘವಾದಂಥ ಚಿಂತನೆಯನ್ನು ಮಾಡಿ, ಆಲೋಚನೆ ಮಾಡಿ, ಅನಂತರ ಇನ್ನೊಬ್ಬರ ಜೊತೆ ಅದನ್ನು ಬಗ್ಗೆ ಮಾತುಕತೆಗಳನ್ನು ಆಡಿಕೊಂಡು ವ್ಯವಹಾರವನ್ನು ಮಾಡಿ ಅನುಕೂಲವಾಗುತ್ತೆ. ಮತ್ತು ಇಲ್ಲವಾದಲ್ಲಿ ಹಣಕಾಸಿನ ಸ್ವಲ್ಪ ದುಂದು ವೆಚ್ಚಗಳು, ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಸಮಸ್ಯೆಗಳು, ಸಂಕಷ್ಟಗಳನ್ನು ಅನುಭವಿಸುವಂತಹ ವಾತಾವರಣಗಳಿರುತ್ತೆ. ಕೋಪದ ವಾತಾವರಣನ ಕಡಿಮೆ ಮಾಡಿಕೊಂಡು ವ್ಯವಹಾರವನ್ನು ಮಾಡಿ ಅನುಕೂಲವಾಗುತ್ತೆ. ಅನಂತರದಲ್ಲಿ ಮೀನದ ರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿ, ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಅನುಕೂಲವಾಗಿದ್ದರೂ ಸಹ ಹಣಕಾಸಿನ ಸ್ವಲ್ಪ ದುಂದು ವೆಚ್ಚಗಳು, ಹಣಕಾಸಿನಲ್ಲಿ ಸ್ವಲ್ಪ ಬೇರೆಯವರಿಂದ ಸ್ವಲ್ಪ ಸಣ್ಣ ಪುಟ್ಟ ಮೋಸಗಳಾಗುವಂತಹ ವಾತಾವರಣಗಳಾಗಬಹುದು. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ವ್ಯವಹಾರ ಚೆನ್ನಾಗಿದೆ, ವ್ಯವಸಾಯ ಚೆನ್ನಾಗಿದೆ, ಮಾಡುವಂಥ ಕೆಲಸದಲ್ಲಿ ಅನುಕೂಲವಿದೆ, ಎಲ್ಲವೂ ಸಹ ಅನುಕೂಲವಾಗುವಂತಹ ದಿನವು ನಿಮ್ಮದಾಗಿರುತ್ತೆ. ವಿದ್ಯಾರ್ಥಿಗಳಿಗಂತೂ ಒಳ್ಳೆ ನೆನಪಿ ನೆನಪಿನ ಶಕ್ತಿ ಇರುವಂತಹ ದಿನ ಇದನ್ನು ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ ಈ ದಿನದ ಬುಧವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.